ಆತ್ಮೀಯ ವೀಕ್ಷಕ ಬಂಧುಗಳಿಗೆಲ್ಲರೂ ನಮಸ್ಕಾರ. ಈ ದಿನ ನಾನು ಸುಂದರವಾಗಿರ್ತಕ್ಕಂಥ ಅಮೋಘವಾದಂಥ ಒಂದು ಕನ್ನಡ ಹಳೆಯ ಚಲನಚಿತ್ರ ಸ್ವರ್ಣಗೌರಿ ಚಿತ್ರದ ನಟವರ ಗಂಗಾಧರ ಉಮಾಶಂಕರ ಎಂಬತಕ್ಕಂಥ ಹಾಡಿನ ಸಂಪೂರ್ಣ ಸ್ವರ ಪ್ರಸ್ತಾರ ಮಾಡ್ತೀನಿ. ಅದಕ್ಕೂ ಮೊದಲು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂತ ಕಾಮೆಂಟ್, ಶೇರ್, ಲೈಕ್ ನೀಡಿ. ಚಿತ್ರ ಸ್ವರ್ಣಗೌರಿ, ಡಾಕ್ಟರ್ ರಾಜ್ಕುಮಾರ್ ಸರ್ ಅಭಿನಯದ ಸ್ವರ್ಣಗೌರಿ ಚಿತ್ರ ಅಮೋಘವಾದ ವೈಟ್ ಆ್ಯಂಡ್ ಬ್ಲ್ಯಾಕ್ ಚಿತ್ರ. ಅದರಲ್ಲಿ ನಟವರ ಗಂಗಾಧರ ಎಂಬತಕ್ಕಂಥ ನಾರದರ ಸಾಂಗು ಅಮೋಘವಾಗಿದೆ. ಅಶ್ವಥ್ ಸರ್ ಅದರಲ್ಲಿ ನಾರದರ ಪಾತ್ರ ಮಾಡಿದ್ದಾರೆ. ಇದರ ಸಾಹಿತ್ಯ ಕೆ ಕರೀಂ ಖಾನ್ ಸರ್, ಸಂಗೀತ ಎಂ ವೆಂಕಟರಾಜ್ ಸರ್, ಗಾಯನ ಎಂ ಬಾಲಮುರಳಿ ಕೃಷ್ಣ ಸರ್. ಇದು ಎರಡು ರಾಗದಿಂದ ಸಂಯೋಜನೆಗೊಂಡಿದೆ ಅಂತ ಭಾವಿಸಿದ್ದೀನಿ. ಒಂದನೇ ರಾಗ ಹಬೇರಿ, ಇಪ್ಪತ್ತೆರಡನೇ ಕರಹರ ಪ್ರಿಯದಲ್ಲಿ ಒಂದು ಜನ್ಯ ರಾಗ. ತದನಂತರ ಬರ್ತಕ್ಕಂಥದ್ದು ದರ್ಬಾರಿ ಕನ್ನಡ ರಾಗ. ಅದು ಇಪ್ಪತ್ತನೇ ನಟಭೈರವಿಲಿ ಜನ್ನ, ಹಬೇರಿ ಇಪ್ಪತ್ತೆರಡನೇ ಕರಹರ ಪ್ರಿಯದಲ್ಲಿ ಜನ್ಯ. ಈಗ ಇಪ್ಪತ್ತೆರಡನೇ ಕರಹರ ಪ್ರಿಯದಲ್ಲಿ ಜನ್ಯವಾಗಿರ್ತಕ್ಕಂಥ ಹಬೇರಿ ರಾಗದ ಸ್ಕೇಲು ತಿಳಿಸ್ತೀನಿ, ತಮಗೆಲ್ಲ ಗೊತ್ತೇ ಇದೆ. ಸಿ ಶಾರ್ಪ್ ಕಪ್ ಒಂದರಿಂದ ತೋರಿಸ್ತೀನಿ, ನಿಧಾನವಾಗಿ ನುಡಿಸ್ತೀನಿ, ಕಲಿಯೋರು ಇದನ್ನು ಅಭ್ಯಾಸ ಮಾಡಿ. ಸಿ ಶಾರ್ಪ್ ಕಪ್ ಒಂದು, ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರಿ ಸ. ಸಡ್ಜ, ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಪಂಚಮ, ಕೈಶಿಕ್ ನಿಷಾದ, ತಾರಾ ಸಡ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸಡ್ಜ, ಕೈಶಿಕ್ ನಿಷಾದ, ಚತುರ್ದೈವತ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಚತುರ್ತ್ರಿಷಭ, ಆಧಾರ ಸಡ್ಜ. ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರಿ ಸ. ಇದು ಹಬೇರಿ, ಹಿಂದೂಸ್ತಾನಿಯಲ್ಲಿ ಭೀಂಪಲಸ್ ರಾಗ ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ದರ್ಬಾರಿ ಕನ್ನಡ ರಾಗ. ಅದರ ಸ್ಕೇಲು ಸಿ ಶಾರ್ಪ್ ತೋರಿಸ್ತೀನಿ. ಸರಿ ಗರಿ ಸ ಮ ಪ ಧ ನಿ ಸ ಸ ದ ನಿ ಪ ಮ ಪ ಗ ಮ ರಿ ಸ. ಸಡಜ, ಚತುರ್ಥಿರ್ಷಭ, ಸಾಧಾರಣ ಗಾಂಧಾರ, ಚತುರ್ಥಿರ್ಷಭ, ಶುದ್ಧ ಮಧ್ಯಮ, ಪಂಚಮ, ಶುದ್ಧ ದೈವತ, ಕೈಶಿಕ್ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕೈಶಿಕ್ ನಿಷಾದ, ಶುದ್ಧ ದೈವತ, ಕೈಶಿಕ್ ನಿಷಾದ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಚತುರ್ಷಭ, ಆಧಾರ ಸರ್ಜ. ಸರಿ ಗ ಸರಿ ಗರಿ ಸ ಮ ಪ ಧ ನಿ ಸ ಸ ದ ನಿ ಪ ಮ ಪ ಗ ಮ ರೇ ಸ. ಇದು ದರ್ಬಾರಿ ಕನ್ನಡ ರಾಗ. ಈ ಹಾಡಿನ ವಿಶೇಷ ಏನಂದರೆ, ನಟವರ ಗಂಗಾಧರ ಹಾಡು ಮೊದಲು ಪಲ್ಲವಿ ಆದ ನಂತರ ಚರಣ ಬರ್ತದೆ, ಚರಣ ಆದ ಮೇಲೆ ಅನುಪಲ್ಲವಿ ರೀತಿ ಬರ್ತಿದೆ. ಹಾಗಾಗಿ ಹಾಡನ್ನು ನೇರವಾಗಿ ಪ್ರಾರಂಭಿಸ್ತೀನಿ. ಈ ಹಿಂದೆ ಹಾಡನ್ನು ಅಪ್ಲೋಡ್ ಮಾಡಿದ್ದೆ, ಇವಾಗ ಸ್ವರ ಪ್ರಸ್ತಾರ ಕೆಲವರು ಕೇಳಿದ್ರು ವೀಕ್ಷಕ ಬಂಧುಗಳು, ಅದಕ್ಕೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆರಂಭಿಸೋಣ. ಮೊದಲು ಪ್ರಾರಂಭವಾಗುತ್ತದೆ. ನಟವರ ಗಂಗಾಧರ ಉಮಾಶಂಕರ ನೀಲೀಲ ವಿನೋದ ವಿಹಾರ ಎಂಬತಕ್ಕಂಥದ್ದು. ಈಗ ನಟವರ ಗಂಗಾಧರ. ಸಗಮ ಪ ನಿ ನಿ ಸ ನಿ ದ ಪ. ಇದಕ್ಕೆ ನಟವರ ಗಂಗಾಧರ. ಮತ್ತೊಮ್ಮೆ ಸಗಮ ಪ ಪ ನಿ ನಿ ಸ ನಿ ದ ಪ. ಅಂಡರ್ಲೈನ್ ಮಾಡೀನಿ ಅಂದರೆ ಸ್ಪೀಡಲ್ಲಿ ಎರಡನೇ ಕಾಲದಲ್ಲಿ ನುಡಿಸಿ ಅಂತ ಅಂಡರ್ಲೈನ್ ಆಗಿರೋ ಜಾಗದಲ್ಲಿ ಜ್ಞಾಪಕ ಇರಲಿ. ಮತ್ತೊಮ್ಮೆ ನಟವರ ಗಂಗಾಧರ ಸಗಮ ಪ ಪ ನಿ ನಿ ಸ ನಿ ದ ಪ ಉಮಾಶಂಕರ ಪ ಪ ನಿ ನಿ ಸ ನಿ ದ ಪ ಉಮಾಶಂಕರ ಪ ಪ ನಿ ನಿ ಸ ನಿ ದ ಪ. ಮುಂದೆ ನೀಲಿ ನೀಲೀಲ ನೀಲೀಲ ವಿನೋದ ವಿಹಾರ. ಇದಕ್ಕೆ ಪ್ರಸ್ತಾರ. ಮಗ ಮನಿ ಪ ಮಗ ಗ ಮ ಮ ಸ ಸ ಗ ಗ ಸ ಗ ಮ ಮಗ ನಿ ದ ಪ ಮ ಗ ರಿ ಸ. ಎಲ್ಲೆಲ್ಲ ಅಂಡರ್ಲೈನ್ ಮಾಡಿದ್ದೀನಿ ಅದನ್ನು ಎರಡನೇ ಕಾಲದ ಸ್ಪೀಡಲ್ಲಿ ಹೇಳ್ಕೋಬೇಕು ಅಷ್ಟೇ. ಮತ್ತೊಮ್ಮೆ ನೀಲೀಲ ವಿನೋದ ವಿಹಾರ ಮಗ ಮನಿ ಪ ಮಗ ಗ ಮ ಮ ಸ ಸ ಗ ಗ ಸ ಗ ಮ ಮಗ ನಿ ದ ಪ ಮ ಗ ರಿ ಸ. ನೀಲೀಲ ವಿನೋದ ವಿಹಾರ ನಟವರ ಗಂಗಾಧರ ಸಗಮ ಪ ಪ ನಿ ನಿ ಸ ನಿ ದ ಪ. ಇದು ಪಲ್ಲವಿಯಾಗಿ ಬರ್ತದೆ. ಮುಂದೆ ಚರಣ ಆದಮೇಲೆ ಅನುಪಲ್ಲವಿ ಆಗುತ್ತೆ. ಅನುಪಲ್ಲವಿಯಲ್ಲಿ ದರ್ಬಾರಿ ಕನ್ನಡ ಸೇರ್ಕೊಳ್ಳುತ್ತೆ. ಇದು ಹಬೇರಿ ರಾಗದಲ್ಲಿ ಜನನ ಮರಣೊಂದು ಚದುರಂಗ ಚದುರಂಗವಾಗಿ ಅದು ಪ್ರಾರಂಭ. ಜನನ ಮರಣೊಂದು ಚದುರಂಗವಾಗಿ. ಇದಕ್ಕೆ ಗರಿ ಸ ನಿ ಸ ಸ ಸ ಸ ಗ ಮ ನಿ ನಿ ದ ಮ ಪ. ಮತ್ತೊಮ್ಮೆ ಜನನ ಮರಣೊಂದು ಚದುರಂಗವಾಗಿ ಗರಿ ಸ ನಿ ಸ ಸ ಸ ಸ ಗ ಮ ನಿ ನಿ ದ ಮ ಪ ಜನರೇ ಕಾಯಾಗಿ. ಆಲಾಪನ ತೋರಿಸ್ತೀನಿ. ಜನರೇ ಕಾಯಾಗಿ. ಇದಕ್ಕೆ ಮಗ ಪನಿ ನಿದ ಪ ಮ ಪ ಮದ ಪ ಮಗ. ಮತ್ತೊಮ್ಮೆ ಮಗ ಮಗ ಪನಿ ನಿದ ಪ ಮ ಪ ಮದ ಪ ಮ ಪ. ಮುಂದೆ ಸಾಗೋಣ. ನೀನೆ ಕಲಿಯಾಗಿ ರಣರಂಗ ಸಾಗಿ ಸಾ ನಿ ನಿ ಸ ಸ ಸ ಪ ನಿ ಸ ಗ ಗ ರಿ ನಿ ಸ. ಮತ್ತೊಮ್ಮೆ ನೀನೆ ಕಲಿಯಾಗಿ ರಣರಂಗ ಸಾಗಿ ಸಾ ನಿ ನಿ ಸ ಸ ಸ ಪ ನಿ ಸ ಗ ಗ ರಿ ನಿ ಸ. ಮುಂದೆ ನಗುವೆ ನೀ ತೂಗಿ. ಮೇಲಕ್ಕೆ ನಿಲ್ಲುತ್ತೆ ಆಲಾಪ ಇಲ್ಲಿ. ನಿನಿ ಸರಿ ಸನಿ ಪನಿ ನಿ ಸಾ ನಿ ನಿ ರಿ ರಿ ಸ ಸ ಗ ಗ ರಿ ನಿ ಸ ಸ. ನಗುವೆ ನೀ ತೂಗಿ ನಿನಿ ಸರಿ ಸನಿ ಪನಿ ನಿ ಸಾ ನಿ ನಿ ರಿ ರಿ ಸ ಸ ಗ ಗ ರಿ ನಿ ಸ ಸ. ಪುನಃ ಆಲಾಪ ಕೆಳಗೆ ಬರುತ್ತೆ. ಅದೇ ನಗುವೆ ನೀ ತೂಗಿ ಅಲ್ಲಿಗೆ ಬಂದು ನಿಲ್ಲುತ್ತೆ. ನಗುವೆ ನೀ ತೂಗಿ. ಈಗ ನಿನಿ ಸರಿ ನಿದ ಪಮ ಪ ಸ ನಿ ಪನಿ ಮಮ ಪ ಮ ಗರಿ ಸ. ನಗುವೆ ನೀ ತೂಗಿ ನಿನಿ ಸರಿ ನಿದ ಪಮ ಪ ಸ ನಿ ಪ ನಿ ಪ ಮ ಪ ಮ ಗರಿ ಸ. ಪಲ್ಲವಿ ಪ್ರಾರಂಭವಾಗುತ್ತೆ. ಮತ್ತೆ ನಟವರ ಗಂಗಾಧರ ಉಮಾಶಂಕರ ಲಿ ನೀಲೀಲ ವಿನೋದ ವಿಹಾರ ಸಗಮ ಪ ನಿ ನಿ ಸ ನಿ ದ ಪ ಪ ಪ ನಿ ನಿ ಸ ನಿ ದ ಪ ಮಗ ಪ ಮಗ ಮನಿ ಪ ಮಗ ಗ ಮ ಮ ಸಾ ಸ ಗ ಗ ಸ ಗ ಮ ಮ ಗ ನಿ ದ ಪ ಮ ಗ ರಿ ಸ. ಅಂಡರ್ಲೈನ್ ಮಾಡಿರ್ತಾವ, ಸ್ಪೀಡಾಗಿ ನುಡಿಸ್ಬೇಕು. ಈಗ ನೆಕ್ಸ್ಟ್ ಇಲ್ಲಿಂದ ದರ್ಬಾರಿ ಕನ್ನಡ ಪ್ರಾರಂಭವಾಗಿ ಕೊನೆಯಲ್ಲಿ ಮತ್ತೆ ಅಬೇರಿದು ಬರ್ತದೆ. ದರ್ಬಾರಿ ಕನ್ನಡದಲ್ಲಿ ಶುದ್ಧ ದೈವತ ಪ್ರಯೋಗ ಆಗುತ್ತೆ, ಇಲ್ಲಿ ಚತುರ್ಥ ದೈವತ ಪ್ರಯೋಗ ಆಗ್ತಿತ್ತು. ಈಗ ಅನುಪಲ್ಲವಿ. ತೋರಿ ನಲವಿಂದ ಈ ಬಾಳಿನಂದ ನೋಡಿ, ಸನಿ ಸನಿ the ನಿ ಪ ಪ ಮ ಪ ಸ ನಿ ದ ನಿ ಪ. ತೋರಿ ನಲವಿಂದ ಈ ಬಾಳಿನಂದ ಸನಿ ಸ ನಿ the the ನಿ ಪ ಪ ಮ ಪ ಸ ನಿ ದ ನಿ ಪ. ಭ್ರಮೆಯ ತುಂಬಿಡುವೆ. ಇದಕ್ಕೆ ಪಮ ಪನಿ ನಿದ ನಿರಿಸ ನಿಸರಿಸ ನಿದ ಭ್ರಮೆಯ ತುಂಬಿಡುವೆ. ನೋಡಿ, ಪಮ ಪನಿ ನಿದ ನಿರಿಸ ನಿಸರಿಸ ನಿದ. ಮುಂದಿನ ಸಾಲು. ದಾರಿ ಕವಲಾಗಿ ಮನ ಮಾರುವಾಗ ನಿರಿ ಸನಿ ಸರಿ ರಿ ಸನಿ ಸಗ ಗರಿ ನಿಸ. ದಾರಿ ಕವಲಾಗಿ ಮನ ಮಾರುವಾಗ. ಇದಕ್ಕೆ ಪ್ರಸ್ತಾರ. ನಿರಿ ರಿ ಸನಿ ಸರಿ ರಿ ಸನಿ ಸಗ ಗರಿ ನಿಸ. ಪ್ರಭುವೇ ಮುಂಬಿಡುವೆ. ಮೇಲ ಆಲಾಪ ನಿಂತು ಕೊನೆಗೆ ಆಲಾಪ ಡೌನ್ ಆಗಿ ಬರ್ತದೆ. ಪ್ರಭುವೇ ಮುಂಬಿಡು ನಿನಿ ಸರಿ ನಿದ ಪಮ ಪ ನಿ ಸ ಸ ಸ ನಿರಿ ರಿ ಸ ಸ ಗ ಗ ರಿ ನಿ ಸ ಸ. ಇವೆಲ್ಲ ಅಂಡರ್ಲೈನ್ ಮಾಡಿರ್ತಾವ, ಸ್ಪೀಡಾಗಿ ನುಡಿಸ್ಬೇಕು ನೀವು, ನಿಮಗೆ ಗಮನ ಇರಲಿ. ಮತ್ತೊಮ್ಮೆ ಪ್ರಭುವೇ ಮುಂಬಿಡುವೆ ಮೇಲಿಲ್ಲೋದು ಈಗ ನಾ ಹೇಳ್ತಿರೋದು. ನಿನಿ ಸರಿ ನಿದ ಪಮ ಪ ನಿ ಸ ಸ ಸ ನಿರಿ ರಿ ಸ ಸ ಗ ಗ ರಿ ನಿ ಸ ಸ. ಮತ್ತೆ ಕೆಳಗಡೆ ಇಳಿಯುತ್ತೆ. ಪ್ರಭುವೇ ಮುಂಬಿಡುವೆ ನಿ ನಿ ಸರಿ ನಿ ದ ಪ ಮ ಪ ಪ ಸ ಸ ಪ ಪ ನಿ ನಿ ಮ ನಿ ದ ಪ ಮ ಗರಿ ಸ ನಿ ದ ಪ ಮ ಗರಿ ಸಲಿ ಚತುರ್ಥ ದೈವತ ಪ್ರಯೋಗ ಆಗುತ್ತೆ. ಇದು ಇಲ್ಲಿ ಜಾಗದಲ್ಲಿ ಜ್ಞಾಪಕ ಇರಲಿ. ಮತ್ತೊಮ್ಮೆ ಇಳಿಕೆ ಆಲಾಪ ಇದು. ಪ್ರಭುವೇ ಮುಂಬಿಡುವೆ ನಿನಿ ಸರಿ ನಿದ ಪ ಮ ಪ ಪ ಸ ಸ ಪ ಪ ನಿ ನಿ ಮ ನಿದ ಪ ಮ ಗರಿ ಸ. ಇಲ್ಲಿಗೆ ನಿಲ್ಲುತ್ತೆ, ಮುಕ್ತಾಯ ಆಗುತ್ತೆ. ನಂತರ ಮತ್ತೆ ಆರಂಭವಾಗುತ್ತೆ. ಯಾವುದು? ಪಲ್ಲವಿ. ನಟವರ ಗಂಗಾಧರ ಉಮಾಶಂಕರ ನೀಲೀಲ ವಿನೋದ ವಿಹಾರ ಸಗಮ ಪಪ ನಿ ನಿ ಸ ನಿದ ಪ ಪಪ್ಪ ನಿ ನಿ ಸ ನಿದ ಪ ಮಗ ಮ ನಿ ಪ ಮಗ ಗ ಮ ಮ ಸ ಸ ಗ ಗ ಸ ಗ ಮ ಮ ಗ ನಿ ದ ಪ ಮ ಗ ರಿ ಸ ಸ ಗ ಮ ಪ ಪ ನಿ ನಿ ಸ ನಿ ದ ಪ. ಇಲ್ಲಿಗೆ ಸ್ವರ ಪ್ರಸ್ತಾರ ನಿಲ್ಲುತ್ತೆ. ತುಂಬ ಸರಳವಾಗಿದೆ. ಈಗ ಸ್ವರದೊಂದಿಗೆ ತಾಳದೊಂದಿಗೆ ಹಾಡ್ತೀನಿ. ಸ ಗ ಮ ಪ ಪ ನಿ ನಿ ಸ ನಿ ದ ಪ ಪ ಪ ನಿ ನಿ ಸ ನಿ ದ ಪ ಮ ಗ ಮ ನಿ ಪ ಮ ಗ ಗ ಮ ಮ ಸ ಸ ಗ ಗ ಸ ಗ ಮ ಮ ಗ ನಿ ದ ಪ ಮ ಗ ರಿ ಸ ಸ ಗ ಮ ಪ ಪ ನಿ ನಿ ಸ ನಿ ದ ಪ ಗ ರಿ ಸ ನಿ ಸ ಸ ಸ ಸ ಗ ಮ ನಿ ನಿ ದ ಮ ಪ ಮ ಗ ಪ ನಿ ನಿ ದ ಪ ಮ ಪ ಮ ದ ಪ ಮ ಗ ಸ ನಿ ನಿ ಸ ಸ ಸ ಪ ನಿ ಸ ಗ ಗ ರಿ ನಿ ಸ ನಿ ನಿ ಸ ರಿ ಸ ನಿ ಪ ನಿ ನಿ ಸ ನಿ ನಿ ರಿ ರಿ ಸ ಸ ಗ ಗ ರಿ ನಿ ಸ ಸ ನಿ ನಿ ಸ ರಿ ನಿ ದ ಪ ಮ ಪ ಸ ನಿ ಪ ನಿ ಮ ಮ ಪ ಮ ಗ ರಿ ಸ ಸ ಗ ಮ ಪ ಪ ನಿ ನಿ ಸ ನಿ ದ ಪ ಪ ಪ ನಿ ನಿ ಸ ನಿ ದ ಪ ಮ ಗ ಮ ನಿ ಪ ಮ ಗ ಗ ಮ ಮ ಸ ಸ ಗ ಗ ಸ ಗ ಮ ಮ ಗ ನಿ ದ ಪ ಮ ಗ ರಿ ಸ ಸ ಗ ಮ ಪ ಪ ನಿ ನಿ ಸ ನಿ ದ ಪ ಸ ನಿ ಸ ನಿ the the ನಿ ಪ ಪ ಮ ಪ ಸ ನಿ ದ ನಿ ಪ ಪ ಮ ಪ ನಿ ನಿ ದ ನಿ ರಿ ಸ ನಿ ದ ರಿ ಸ ನಿ ದ ನಿ ರಿ ರಿ ಸ ನಿ ಸ ರಿ ರಿ ಸ ನಿ ಸ ಗ ಗ ರಿ ನಿ ಸ ನಿ ನಿ ಸ ರಿ ನಿ ದ ಪ.
ಪ ಮ ಪ ನಿ ಸ ಸ ಸ ನಿ ರಿ ರಿ ಸ ಗ ಗ ರಿ ನಿ ಸ ಸ ನಿ ನಿ ಸ ರಿ ನಿ ದ ಪ ಮ ಪ ಪ ದ ಸ ಪ ಪ ನಿ ನಿ ಮ ನಿ ದ ಪ ಮ ಗ ರಿ ಸ ಸ ಗ ಮ ಪ ಪ ನಿ ನಿ ಸ ನಿ ದ ಪ ಪ ಪ ನಿ ನಿ ಸ ನಿ ದ ಪ ಮ ಗ ಮ ನಿ ಪ ಮ ಗ ಗ ಮ ಮ ಸ ಸ ಗ ಗ ಸ ಗ ಮ ಮ ಗ ನಿ ದ ಪ ಮ ಗ ರಿ ಸ ಸ ಗ ಮ ಪ ಪ ನಿ ನಿ ಸ ನಿ ದ ಪ. ಆತ್ಮೀಯ ವೀಕ್ಷಕರೇ, ಇದು ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಕೆಲವು ವೀಕ್ಷಕ ಬಂಧುಗಳು ಕೇಳಿದ್ರು, ಅದಕ್ಕೆ ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ಹೊಸ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.